ಉಪಾಧ್ಯಕ್ಷ ನಮ್ದ ಬೇಕಾದ ಬರ ಹೋಗಂದ್ರೆ ಹೋಗ್ತಾನೆ ಅಲ್ಲಿ ಬೇಕಾದ್ರೆ ಆಮೇಲೆ ಕೇಳಬೋದಂದ್ರೆ ಅಷ್ಟು ಧೈರ್ಯ ನನಗೆ ಸೊಕ್ಕಲೇ ಆಗಿಲ್ಲ ನನಗೆ ಧೈರ್ಯ ಐತಿ ದೇವರ ಆಶೀರ್ವಾದ ನನಗೆ ಆಗ್ತೈತಿ ನಕ್ಕಿ ನಾ ಉಪಾಧ್ಯಕ್ಷ ಎಲ್ಲ ಮಾಡ್ಕೊತಾನೆ ನೀವು ಬಿ ಕೆ ಪಿ ಎಸ್ ಒಟ್ಟೆ ಅಂತ ಹೋಗೋದ್ರೆ ಅದನ್ನು ಹೇಳ್ತಾನ ಈ ಸಲ ನಾವು ಜನವರಿ ಒಳಗೆ ನೂರ ಐವತ್ತೈದು ಡಿ ಸಿ ಸಿ ಬ್ಯಾಂಕ್ ಹೊಸ ನೌಕರಿ ತುಂಬಾ ಕಟ್ಟುವ ನೀವು ಹುಕ್ಕೇರಿ ಸಾಲದ ನೇರವಾಗಿ ನಮಗೆ ಬಂದು ಬೇಕಾಗಿರಿ ಆ ಡೈರೆಕ್ಟ್ಗೂ ಬೇಟಾಗಿಬೇಡ್ರಿ ನೀವು ಯಾಕಂದ್ರೆ ನೀವು ನೌಕರಿ ಇದೆ ಮತ್ತೊಂದಿತ್ತು ಅಂದ್ರೆ ನೇರವಾಗಿ ನಾವು ನೀವು ಮಾಡ್ತೀವಿ ಇಲ್ಲಿ ಬಂದ್ ಕೇಸು ಎಲ್ಲ ಗದ್ದಲ ಬೇಡ ನಾನೆಲ್ಲ ಏನು ಮಾಡ್ಕೊಂಡು ಮಾಡ್ತೀವಿ ಅದಕ್ಕೆ ನೀವು ಧೈರ್ಯ ಇಲ್ಲೇ ಒಂದ್ಸಲ ಧೈರ್ಯ ಮಾಡ್ತಾ ಅನ್ನ ಸರ್ ಜೊಲ್ಲೆ ಒಂದು ಕಟ್ಟಿ ಹೇರಲ್ಲ ಭಾಳ ಚಲೋ ಯಾಕಂದ್ರೆ ಕಟ್ಟಿನ ಕುತ್ತಾಗ ಬಂದ್ರಂದ್ರ ಪೊಲೀಸರು ಪೊಲೀಸರನ್ನ ಬೋರ್ಡ್ ತೊಗೊಂಬಂದವ್ರು ಅನ್ನ ಸರ್ ಜೊಲ್ಲೆ ಹೆಲಿಕಾಪ್ಟರ್ ಬಂದವ್ರು ಸತಿ ಜಾರಿಕೊಳ್ಳೋರು ಅದಕ್ಕೆ ಮೂರು ಬಿಡಬೇಡ ಮಾಡ ಅದಕ್ಕೆ ಹೆಂಗಾರು ಮಾಡಿ ಹಿಡ್ಕೊಳ್ಳಿ ನಾವು ಹೇಳ್ತಿರು ಅದಕ್ಕೆ ಧೈರ್ಯ ಮಾಡಿ ನಾವೆಲ್ಲರೂ ಕೂಡಿ ಒಳ್ಳೆ ಕೆಲಸ ಮಾಡೋಣ ಯಾರು ಕೆಟ್ಟ ಮಾಡೋದು ಬೇಡ ಎಲ್ಲರೂ ಯಾಕಂದ್ರೆ ನಮ್ಮ ನಮ್ಮ ಆಡಳಿತ ನಿಮಗೆ ಹೇಳ್ತೀನಿ ನಾವು ಯಾರಿಗೂ ಯಾವ ಸಮಾಜಕ್ಕೂ ಕೆಟ್ಟ ಮಾಡೋದಿಲ್ಲ ಎಲ್ಲರಿಗೂ ಹನ್ನೆರಡನೇ ಶತಮಾನದ ಬಸವಣ್ಣವರ ಅನುಭವ ಮಂಟಪ ಕಟ್ಟಿ ಸರ್ವ ಜನಾಂಗದ ಶಾಂತಿ ತೋಡನ್ನು ಕರ್ನಾಟಕ ಸಮ